ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವೇನಪ್ಪ ವಿಚಾರಗಳನ್ನ ಮಾತಾಡಲಿಕ್ಕೆ ಬಂದಿದ್ದೀವಿ ಏನಂತಂದರೆ, ಸೊ Green Planet ಏನು ಗ್ರೀನ್ ಪ್ಲ್ಯಾನೆಟ್ನ ಸಂಸ್ಥೆಯ ಸಾಯಿಲ್ ಅಪ್ಲಿಕೇಶನ್, ಮಣ್ಣಿನ ಹದ ಮಾಡ್ಕೊಳ್ಳೋದು, ನಾವೇನು ಪಾಕ ಮಾಡ್ಕೊಳ್ಳೋದು ಅಂತ ಹೇಳ್ತೀವಿ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಸೊ ಅದಕ್ಕಿಂತ ಮುಂಚೆ ಕಂಪ್ನಿ ಬಗ್ಗೆ ನಿಮ್ಗೊಂದು ಸ್ವಲ್ಪ ಮಾಹಿತಿಗಳನ್ನ ಹೇಳ್ತೀನಿ. ಸೊ ಕಂಪನಿ ಜಲಂಧರ್, ಪಂಜಾಬ್ನ ಜಲಂಧರಲ್ಲಿ ಕಂಪನಿ ಇರುವಂಥದ್ದು. ಸೊ ಎರಡು ಸಾವಿರದ ಎರಡನೇ ಇಸ್ವಿಯಿಂದ ಕಂಪನಿ ಇರುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಿಂದ ಕಂಪನಿ ಕಟ್ಟಲಿಕ್ಕೆ ಸೊ ಕಮಲ್ ಮತ್ತು ಪ್ರೇಮ್ ಅಂತೇಳಿ ಸೊ ಬ್ರದರ್ಸು ಇದನ್ನು ಸ್ಟಾರ್ಟ್ ಮಾಡಿದಂಥವ್ರು. ಸೊ ಸರ್ವಶ್ರೇಷ್ಠ ಸೈಂಟಿಸ್ಟ್ಗಳಾದಂಥ ಒಂದು ಎಪ್ಪತ್ತು ಎಪ್ಪತ್ತೇಳು ಜನ ಸೈಂಟಿಸ್ಟ್ಗಳು ಕಂಪ್ನಿಲಿದ್ದಾರೆ. ಸೊ ಕೂತು ಚರ್ಚೆ ಮಾಡಿ ಇದನ್ನು ಇದ್ರ ಬಗ್ಗೆ ಹೇಗೆ ಏನು ಇದನ್ನು ಮಾಡಲಿಕ್ಕೆ ಯಾವ ಥರ ಮಾಡ್ಬೋದು ಅನ್ನೋದೆಲ್ಲ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರ, ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡರ ತನಕ ಸೊ ಸುದೀರ್ಘ ಚರ್ಚೆಗಳಾಗಿ ಮತ್ತು ಏನು ರಿಸರ್ಚ್ಗಳಾಗಿ ನಿಮಗೆ ಎರಡು ಸಾವಿರದ ಎರಡನೇನಲ್ಲಿ ಅಧಿಕೃತವಾಗಿ ಇದು ಕಂಪನಿ ಸೊ ಲಾಂಚ್ ಆಗಿದ್ದು, ಅವತ್ತಿಂದ ಇವತ್ತವರೆಗೂ ಇಪ್ಪತ್ತ ನಾಲ್ಕು ವರ್ಷ ಆಗಿದೆ. ಇವತ್ತು ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಎರಡರಿಂದ ನಿಮಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಗಿದೆ. ಸೊ ಸತತವಾಗಿ ರೈತರಿಗೋಸ್ಕರ ಪ್ರತಿಯೊಂದು ಪ್ರಾಡಕ್ಟ್ ಅಂದರೆ ಏನು ಸಾಯಿಲ್ ಅಪ್ಲಿಕೇಶನಿಂದ ಹಿಡಿದು ಬೀಜೋಪಚಾರ, ಮೊದಲನೇದಾಗಿ ಬೀಜೋಪಚಾರದಿಂದ ಹಿಡಿದು ಸಾಯಿಲ್ ಅಪ್ಲಿಕೇಶನ್ ಇರ್ಬೋದು, ಡೆವಲಪ್ಮೆಂಟಿಗೆ ಇರ್ಬೋದು, ಫಂಗಿಸೈಡ್ ಇರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರ್ಬೋದು, ಈ ಲಘು ಪೋಷಕಾಂಶಗಳಂತ ಹೇಳ್ತೀವಿ, ಮತ್ತು ಎಕ್ಸ್ಟ್ರಾ ಈಗೇನು ಮೈಟ್ಸು, ತ್ರಿಪ್ಸು ಎಲ್ಲದಕ್ಕೂ ಸಹ ಸೊ ಕಂಪ್ನಿಯಲ್ಲಿ ಪ್ರಾಡಕ್ಟ್ಗಳನ್ನ ಆಲ್ರೆಡಿ ಲಾಂಚ್ ಆಗಿದೆ. ತುಂಬ ಅದ್ಭುತವಾಗಿ ರಿಸಲ್ಟ್ಗಳು ಬರ್ತಾಯಿದೆ. ಸೊ ಮಣ್ಣಿನ ಫಲವತ್ತತೆನ ಹೆಚ್ಚಿಸ್ತಾ ಇದೆ. ಹಾಗಾಗಿ ಈ ಕಂಪನಿ ಬಗ್ಗೆ ಸೊ ಇನ್ನೂ ವಿಚಾರಗಳನ್ನ ತಿಳ್ಕೊಬೇಕು ಅಂತಂದರೆ ಸೊ ನಮ್ಮ ವಿಡಿಯೋಗಳನ್ನ ನೋಡ್ತಾಯಿರಿ. ಸೊ ಈಗ ನಾವು ಏನು ನಮ್ಮ ಪದಾರ್ಥಗಳೇನಿದೆ, ನಮ್ಮ ಪ್ರಾಡಕ್ಟ್ಗಳೇನಿದೆ, ಸಾಯಿಲ್ ಅಪ್ಲಿಕೇಶನ್ ಬಗ್ಗೆ ನಾನು ತಿಳಿಸ್ತೀನಿ, ನೀವು ತಿಳ್ಕೊತ ಹೋಗಿ. ಮಾಡಬೇಕಾಗಿರುವಂಥ ವಿಚಾರ ಏನಪ್ಪ ಅಂತಂದರೆ, ಸೊ ಮಣ್ಣಿನ ಫಲವತ್ತತೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಏನು ಮಣ್ಣಿನ ಫಲವತ್ತತೆ ಅಂತಂದರೆ, ಸೊ ನಾವು ಮಣ್ಣನ್ನ ಯಾವ ರೇಂಜಲ್ಲಿ ಅಂದರೆ ಯಾವ ಥರ ನಾವು ಟ್ರೀಟ್ ಮಾಡ್ತೀವಿ, ಇಲ್ಲಿ ತನಕ ಹೇಗೆ ಮಾಡಿದ್ದೀವಿ, ಹಿಂದೆ ಹೇಗಿತ್ತು, ಮುಂದೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಮಣ್ಣು ಹಿಂದೆ ವಿಧಾನಗಳೇ ಬೇರೆ ಇತ್ತು. ಅಂದರೆ ನಾವು ಇವಾಗ ಒಂದು ನಲ್ವತ್ತು ವರ್ಷದ ಹಿಂದೆ ಇವಾಗಿಂದ ಒಂದು ಗೊಬ್ಬರನ ಬಳಸ್ತಾ ಇದ್ದೀವಿ. ಏನು ಯೂರಿಯಾ ಇರ್ಬೋದು, ಏನು ಕೆಮಿಕಲ್ ಇರ್ಬೋದು, ಫರ್ಟಿಲೈಸರ್ಸ್ ಏನು ಇದೆ ಎಲ್ಲವೂ, ಪೆಸ್ಟಿಸೈಡ್ಸ್ ಇರ್ಬೋದು, ಎಲ್ಲವನ್ನೂ ನಾವು ಈ ನಲ್ವತ್ತು ವರ್ಷದಿಂದ ಈಚೆಗೆ ನಾವು ಬಳಸ್ಕೊ ಬಂದಿರೋಂಥದ್ದು. ಸೊ ಹಿಂದೆ ಭೂಮಿ ಹೇಗಿತ್ತು ಅನ್ನೋದನ್ನು ಈಗ ನಿಮ್ಮ ಅಜ್ಜದಿರಾಗಿರ್ಬೋದು, ನಿಮ್ಮ ತಂದೆಯವ್ರನ್ನ ಕೇಳಿದ್ರೆ ಹೇಳ್ತಾರೆ, ಓ ಹಿಂದೆ ಮಣ್ಣು ಯಾವ ಯಾವ ಥರ ಇತ್ತು, ಸೊ ಹೇಗೆ ಬೆಳೀತಾಯಿದ್ರು, ಮತ್ತು ಅರಣ್ಯ ಕೃಷಿ ಇತ್ತು, ಅಂದರೆ ತುಂಬ ಮರಗಳಿರ್ತಿತ್ತು. ಸೊ ಅರಣ್ಯ ಕೃಷಿ ಅಂತಂದರೆ ಅದ್ರ ಸೊಪ್ಪೆಲ್ಲ ಬೀಳ್ತಾಯಿತ್ತು, ಹಸುಗಳು ಸಾಕ್ತಾಯಿದ್ರು. ಇವಾಗ ಅವಾಗಿನ ಹಸುಗಳಿಗೂ ಹಸುಗಳಿಗೂ ಇವತ್ತಿನ ಹಸುಗಳಿಗೂ ನಿಮ್ಗೆ ವ್ಯತ್ಯಾಸ ಗೊತ್ತಿದೆ. ಅವತ್ತು ನಾಟಿ ಹಸುಗಳಿರ್ತಿದ್ವು. ನಾಟಿ ಹಸುವಿನ ಗೊಬ್ಬರಗಳಲ್ಲಿ ತುಂಬ ಪೌಷ್ಟಿಕಾಂಶ ಇರ್ತ ಇರ್ತಿತ್ತು ಮತ್ತು ನ್ಯಾಚುರಲ್ಲಾಗಿ ಮೇಯ್ತಾಯಿದ್ವು. ಅಂದರೆ ಈಗ ಹೊಲದ ಹತ್ರ ಇರ್ಬೋದು, ಬೆಟ್ಟ ಗುಡ್ಡಗಳಲ್ಲಿ ಮೇಯ್ಕೊಬಂದು ಸೊ ಹಾಲು ಕೊಡ್ತಿದ್ವು ಮತ್ತು ಸಗಣಿ ಹಾಕ್ತಿದ್ವು. ಇವತ್ತೇನಪ್ಪ ಅಂತಂದರೆ ನಾವು ಮನೇಲೇ ಕೊಟ್ಟಿಗೆಗಳನ್ನ ಮಾಡಿ, ಸೊ ಏನಪ್ಪ ಅಂದರೆ ಈಗ ನಾಟಿ ಅಮ್ಮಂದಿರನ್ನ ಬಿಟ್ಟು ವಿದೇಶಿ ಅಮ್ಮಂದಿರನ್ನ ನಾವು ಸಾಕ್ತಾಯಿದ್ದೀವಿ. ಏನಪ್ಪ ಈಗ ಯಾವ ಥರ ಅಂತಂದರೆ ಈಗ ಫೀಡು, ಇವಾಗ ಒಂದು ನೂರು ಕೆ ಜಿ ಫೀಡಿಗೆ ಒಂದು ಕೆ ಜಿ ಯೂರಿಯಾನ ಬಳಸ್ತಾರೆ. ಈಗ ನಾವು ಫೀಡ್ ಕೊಡಲಿಲ್ಲ ಅಂದರೆ ಹಾಲು ಕೊಡಲ್ಲ. ಮತ್ತು ಸೈಲೇಜು, ಸೈಲೇಜನ್ನು ಜೋಳದ ಕಡ್ಡಿನಲ್ಲೇ ಮಾಡೋಂಥದ್ದು. ಸೈಲೇಜಲ್ಲೂ ಕೆಮಿಕಲ್ ಅಪ್ಲೈ ಮಾಡ್ತಾರೆ. ಮತ್ತು ಜೋಳದ ಕಡ್ಡಿಗೆ ನಾವು ಯೂರಿಯಾ ಹಾಕಲಿಲ್ಲ ಅಂದರೆ, ಒಂದು ಎರಡರಿಂದ ಮೂರು ಟ್ರಿಪ್ ನಾವು ಯೂರಿಯಾ ಹಾಕಿಲ್ಲ ಅಂತಂದರೆ ಜೋಳನೇ ಬರಲ್ಲ. ಸೊ ಆ್ಯಕ್ಚುಲಿ ಆ ಸ್ಥಿತಿನಲ್ಲಿ ಭೂಮಿ ಇದೆ. ಆ ನಿಟ್ಟಿನಲ್ಲಿ ಇರೋದನ್ನು ನಾವು ದನಿ ಗೊಬ್ಬರನ, ಕೊಟ್ಟಿಗೆ ಗೊಬ್ಬರನ ಮತ್ತೆ ನಾವು ಜಮೀನು ಜಮೀನಿಗೆ ಹಾಕಿದ್ರೆ ಸೊ ಫಲವತ್ತತೆ ಎಲ್ಲ ಆಗುತ್ತೆ. ಮತ್ತು ಮಣ್ಣಲ್ಲಿ ಜೀವಾಣುಗಳು, ಮೊದಲನೇದಾಗಿ ನಮ್ಮ ದೇಹದಲ್ಲಿ ಹೇಗೆ ಜೀವ ಜೀವಕೋಶಗಳಿರೋದು, ಬಿಳಿಗೆ ರಕ್ತ ಕಣಗಳೇನಿದೆ, ಅದೇ ಥರ ಮಣ್ಣಿಗೂ ಸಹ ಸೂಕ್ಷ್ಮ ಜೀವಾಣುಗಳು ತುಂಬ ಇಂಪಾರ್ಟೆಂಟ್ ಇದೆ. ಮತ್ತು ಲಘು ಪೋಷಕಾಂಶಗಳು, ಪಿ ಹೆಚ್ಚು ಎಲ್ಲವೂ ಇಂಪಾರ್ಟೆಂಟ್ ಇರೋದ್ರಿಂದ ಇವತ್ತು ನಾವು ಎಲ್ಲ ರೈತರುಗಳೇನಪ್ಪ ಅಂತಂದರೆ ಮೊದಲನೇದಾಗಿ ಮಣ್ಣು ಟೆಸ್ಟ್, ಸಾಯಿಲ್ ಟೆಸ್ಟ್ನ ಮಾಡಿಸ್ಕೋಬೇಕು. ಸಾಯಿಲ್ ಟೆಸ್ಟ್ನ ಮಾಡಿಸಿದ್ರೆ ಸೊ ಅದರಲ್ಲಿ ಏನು ಕೊರತೆ ಇದೆ, ಯಾವ ಅಂಶ ಇಲ್ಲ, ಯಾವ ಅಂಶನ ಕೊಡಬೇಕು, ಇದ್ರ ಬಗ್ಗೆ ಮಾಹಿತಿ ರೈತರು. ಇವತ್ತು ನಾವು ಯಾವುದೇ ಥರದ ಸಾಯಿಲ್ ಟೆಸ್ಟ್ ಮಾಡಿಸ್ತೇನೆ ನಾವು ಏನು ಬೇಕು ಗೊಬ್ಬರಗಳನ್ನ ಕೊಡ್ತಾಯಿದ್ದೀವಿ. ಈಗ ಅದಕ್ಕೆ ಅದು ಬೇಕೋ ಬೇಡವೋ, ತಗೊಳುತ್ತೋ ತಗೊಳ್ಳಲ್ವೋ ಗೊತ್ತಿಲ್ಲ. ಬಟ್ ನಾವು ಒಟ್ಟಿಗೆ ಏನು N P K N P ಕೆಗಳನ್ನ ಹಾಕಬೇಕು, ಹಾಕಿದ್ರೆ ಬರುತ್ತೆ, ಅಷ್ಟರಲ್ಲಿದ್ದೀವಿ. ಬಟ್ ಅದನ್ನು ಮಣ್ಣು ತಗೊತಿದ್ಯಾ, ತಿಂತಿದೆಯಾ, ಇದ್ರ ಬಗ್ಗೆ ಯಾವುದು ವಿಚಾರಗಳು ಗೊತ್ತಿರಲ್ಲ. ಹಾಗಾಗಿ ಇವತ್ತು ನಾವೇನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಣ್ಣನ್ನು ಯಾವುದೇ ವ್ಯವಸಾಯ ಆಗಿರ್ಬೋದು, ಸೊ ನೀವು ಶುಂಠಿ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಟೊಬಾಕೊ ಆಗಿರ್ಬೋದು, ಎನಿವನ್, ನೀವು ಭೂಮಿಲಿ ಬೆಳೆಯುವಂತಹ ಪ್ರತಿಯೊಂದು ಗಿಡಗಳಿಗೂ ಮೊದಲನೇದಾಗಿ ನಾವು ರೆಡಿ ಮಾಡ್ಕೋಬೇಕಾಗಿರೋದು, ಪಾಕ ಮಾಡ್ಕೋಬೇಕಾಗಿರೋದು ಮಣ್ಣನ್ನು. ಸೊ ಮಣ್ಣನ್ನು ಹೇಗೆ ಪಾಕ ಮಾಡ್ಕೋಬೋದು ಅಂದರೆ ಏನು ಸಾ ಹುಡಿ ಮಾಡ್ಕೊಂಡು ಏನು ರೆಡಿ ಮಾಡ್ಕೊಳ್ಳೋದು ಏನಿದೆ, ಮಡಿ ಮಾಡ್ಕೊಳ್ಳೋದು ಅಂತ ಹೇಳ್ತೀವಿ. ಸೊ ಅದೇನಿದೆ ಅದನ್ನು ಮೊದಲನೇ ಹಂತ ನಮ್ಮದು. ಸೊ ಆ ಮೊದಲನೇ ಹಂತಗಳಲ್ಲಿ ಸೊ ನಾವು ಏನನ್ನ ಮಾಡಬೇಕು, ಸೊ ಯಾವುದನ್ನು ಬಳಸಬೇಕು, ಯಾವುದನ್ನು ಬಳಸಿದ್ರೆ ನಾವು ಫಲವತ್ತತೆ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಿಮಗೊಂದು ಸಣ್ಣ ಮಾಹಿತಿ ಕೊಡಲಿಕ್ಕೆ ಅಂತೇಳಿ ಇವತ್ತು ನಾವು ಈ ವಿಚಾರನ ಮಾತಾಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ನಮಸ್ಕಾರ. ಈಗ ನಾವೇನು Green Planet ಪ್ರಾಡಕ್ಟ್ ಏನು ಕಂಪನಿ ಇದೆ, ಸೊ ಆ ವತಿಯಿಂದ ನಾವು ಮಣ್ಣಿಗೆ ರೆಡಿ ಮಾಡ್ಕೊಳ್ಳುವಂತಹ ಪದಾರ್ಥಗಳಿದ್ದಾವೆ. ಅಂದರೆ ಏನು ಸಾಯಿಲ್ ಅಪ್ಲಿಕೇಶನ್ ಮಾಡಲಿಕ್ಕೆ ಸೊ ಭೂಮಿ ಪವರ್ ಅಂತೇಳಿ ಇದೆ, ಪ್ರೀಮಿಯಮ್ ಅಂತ ಹೇಳಿ ಇದೆ, ಪ್ರೋಮ್ ಅಂತ ಹೇಳಿ ಇದೆ. ಸೊ ಇದು ಮಣ್ಣಿಗೆ ಹಾಕುವಂಥದ್ದು, ಸ್ಟಾರ್ಟಿಂಗ್ ಹಂತಗಳಲ್ಲಿ ಹಾಕುವಂಥದ್ದು. ಇವಾಗ ಮೊದಲನೇದಾಗಿ ನಾನು ಭೂಮಿ ಪವರ್ ಬಗ್ಗೆ ಮಾತಾಡ್ತೀನಿ. ಸೊ ಭೂಮಿ ಪವರ್ ನಿಮಗೆ ಹನ್ನೆರಡು ಕೆ ಜಿ ಗ್ರ್ಯಾನ್ಯೂಲ್ ಇದೆ, ಓಕೆನಾ. ಅದರಲ್ಲಿ ನಿಮಗೆ ಸೊ ಮೈಕ್ರೋನ್ಯೂಟ್ರಿಯೆಂಟ್ಸು, ಮ್ಯಾಕ್ರೋನ್ಯೂಟ್ರಿಯೆಂಟ್ಸು, ಸೀವಿಡ್ಡು ಮತ್ತು ಸೆಕೆಂಡ್ರಿ ನ್ಯೂಟ್ರಿಷನ್ಸು, ಪ್ರೈಮರಿ ನ್ಯೂಟ್ರಿಷನ್ಸು ಎಲ್ಲವೂ ಇದೆ. ಜೊತೆಗೆ ನಿಮಗೆ ಸಮುದ್ರ ಪಾಚಿ ಸೀವಿಡ್ ಎಕ್ಸ್ಟ್ರಾಕ್ಟಿಂದ ಮಾಡಿರೋದ್ರಿಂದ ಸ್ಲೋ ರಿಲಿಜನ್ ಟೆಕ್ನಾಲಜಿನ ಬಳಸಿದ್ದಾರೆ. ಸೊ ಹಂಗೆ ಬಳಸಿರೋದ್ರಿಂದ ನಿಮಗೆ ಲಾಂಗ್ ಟರ್ಮ್ ಅಂದರೆ ನಿಮಗೆ ನಾಲ್ಕರಿಂದ ಐದು ತಿಂಗಳು ಭೂಮಿನಲ್ಲಿ ಕೆಲಸ ಮಾಡುತ್ತೆ ಮಣ್ಣಲ್ಲಿ. ಸೊ ಮಣ್ಣನ್ನು ಮೃದು ಮಾಡುತ್ತೆ, ಪಿ ಹೆಚ್ ಬ್ಯಾಲೆನ್ಸ್ಡ್ ಮಾಡ್ಕೊಳ್ಳುತ್ತೆ, ಓಕೆನಾ. ಸೊ ಏನು ನಿಮಗೆ ಮಣ್ಣಲ್ಲಿ ಲಘು ಪೋಷಕಾಂಶಗಳು ಏನು ಕೊರತೆ ಇದೆಯೋ ಅದನ್ನು ಪೂರೈಸ್ತಾ ಬರುತ್ತೆ with N P K, with added N P ಕೆನೂ ಇದೆ ಅದರಲ್ಲಿ, ಓಕೆನಾ. ಹಾಗಾಗಿ ಸೊ ನಿಮಗೆ ಏನು ಮಣ್ಣಿಗೆ ಇದನ್ನು ಹಾಕೋಕ್ಕಿಂತ ಮುಂಚೆ ನೀವು ಲಾಸ್ಟು ಉಳುಮೆ ಮಾಡುವಾಗ ನೀವು ಎರಚ್ಬೋದು, ಮರಳು ಜೊತೆ ಮಿಕ್ಸ್ ಮಾಡಿ ಒಂದು ಹನ್ನೆರಡು K G per acre so ಎರಚ್ಬೋದು. ಇಲ್ಲ ನಾವು ತೆಂಗಿಗೆ ಹಾಕ್ತಾಯಿದ್ದೀವಿ, ಇಲ್ಲ ಅಡಕೆಗೆ ಹಾಕ್ತಾಯಿದ್ದೀವಿ, ಇಲ್ಲ ಗದ್ದೆಗೆ ಹಾಕ್ತಾಯಿದ್ದೀವಿ ಅನ್ನೋರು ಸೊ ತೆಂಗಿಗೆಲ್ಲ ಒಂದು ಒಂದು ಕಾಲು ಕೆ ಜಿ ಕೊಡಬೇಕಾಗತ್ತೆ ಸೊ ಭೂಮಿ ಪವರ್ನ. ಮತ್ತು ಅಡಕೆಗೆಲ್ಲ ಆದರೆ ಒಂದು ಐವತ್ತರಿಂದ ನೂರು ಗ್ರಾಮ್ ಕೊಡಬೇಕಾಗತ್ತೆ. ಸೊ ಇನ್ನು ಗದ್ದೆಗಳಿಗೆಲ್ಲ ಆದರೆ ಒಂದು ನಾಲ್ಕರಿಂದ ಆರು ಕೆ ಜಿ ಪರ್ ಎಕರ್. ಮತ್ತು ಮಾಮೂಲಿ ವ್ಯವಸಾಯಕ್ಕೆ ಏನೀಗ ಮಾಡ್ತೀವೋ ಅದಕ್ಕೆಲ್ಲ ಒಂದು ಸಣ್ಣ ಬೆಳೆಗಳಿಗೆಲ್ಲ ಐವತ್ತು ಗ್ರಾಮ್ ಆದರೂ ಮಿನಿಮಮ್ ಬೆಳೆಗಳಿಗೆ, ಈಗ ಬಾಳೆ ಇರ್ಬೋದು, ಸೊ ಇವಕ್ಕೆಲ್ಲ ಐವತ್ತು ಗ್ರಾಮ್ ಸಣ್ಣ ಬೆಳೆಗಳಿಗೆ ಕೊಡ್ತಾ ಹೋಗ್ಬೋದು. ಸೊ ಇವಾಗ ಏನು ಈ ನಿಟ್ಟಿನಲ್ಲಿ ಈಗ ನಮ್ಮ ವೀಡಿಯೋಗಳಲ್ಲಿ ತುಂಬ ನೀವು ನೋಡ್ತಾ ಇದ್ದೀರಾ. ಸೊ ಏನು ಈಗ ವೀಡಿಯೋಗಳೆಲ್ಲ ಮಾಡಿದ್ದೀವಿ ಅದರಲ್ಲೆಲ್ಲ ಇದನ್ನು ನಾವು ಹೇಳ್ತಾ ಬಂದಿದ್ದೀವಿ. ಸೊ ಮಣ್ಣಿಗೆ ಸ್ಟಾರ್ಟಿಂಗಲ್ಲೇ ನಾವು ಭೂಮಿ ಪವರು ಮತ್ತು ಪ್ರೋಮ್ ಅಂತ ಹೇಳಿ ಸೊ ಅದನ್ನು ಹಾಕಿಸೇ ನಾವು ಬಾಳೆ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಬೇರೆ ಬೇರೆ ಬೆಳೆಗಳಲ್ಲಿ ನಾವು ಮಾಡಿಸುವಂಥದ್ದು. ಸೊ ನೆಕ್ಸ್ಟ್ ಹಂತ ಬಂದೊಂದು ಪ್ರೀಮಿಯಮ್ ಅಂತ ಹೇಳಿ. ಸೊ ನಾವು ಇಲ್ಲಿದೆ ನೋಡ್ಬೋದು ನೀವು, ಪ್ರೀಮಿಯಮ್ ಅಂತ ಹೇಳಿದೆ. ಸೊ ಇದರಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ ನಿಮಗೆ ಐವತ್ತು ಥರದ್ದು ಸೂಕ್ಷ್ಮ ಜೀವಾಣುಗಳು. ಈಗೇನು ಐವತ್ತು ಥರದ್ದು ಸೂಕ್ಷ್ಮ ಜೀವಾಣುಗಳು ಅಂತಂದರೆ ತಟಸ್ಥವಾಗಿರುತ್ತೆ. ಸೊ ತಟಸ್ಥವಾಗಿರುವಂತಹ ಸೂಕ್ಷ್ಮ ಜೀವಾಣುಗಳು ನಿಮ್ಮ ಮಣ್ಣಿಗೆ ಹಾಕ್ತವೆ. ಇದನ್ನು ಮಣ್ಣಿಗೆ ಸೇರಿಸ್ಬೇಕಾಗಿರೋಂಥದ್ದು. ಸೊ ಹೇಗೆ ಮಣ್ಣಿಗೆ ಸೇರಿಸೋದು ಅನ್ನೋದ್ರ ಬಗ್ಗೆ ಏನಪ್ಪ ಅಂದರೆ, ಈಗ ಮರಳನ್ನು ಮಿಕ್ಸ್ ಮಾಡಿ ಇದನ್ನು ಇದರ ಒಂದು ಎಕರೆಗೆ ಒಂದು ಕಾಲು ಲೀಟ್ರ್ ಬರುತ್ತದು. ಸೊ ನೀವು ಮರಳಿಗೆ ಮಿಕ್ಸ್ ಮಾಡಿ ಎರಚ್ಬೋದು. ಸ್ವಲ್ಪ ತೇವಾಂಶ ಇರಬೇಕು ಭೂಮಿ, ಎರಚ್ಲೂಬೋದು. ಇಲ್ಲ ನೀವು ನೀರು ಜೊತೆ ಮಿಕ್ಸ್ ಮಾಡಿ ಮಣ್ಣಿಗೆ ಸ್ಪ್ರೇನೂ ಸಹ ಮಾಡ್ಬೋದು. ಒಟ್ಟಿಗೆ ಇದು ಮಣ್ಣಿಗೆ ಸೇರುವಂಥದ್ದು. ಸೊ ಈ ಮಣ್ಣಲ್ಲಿ ತೇವಾಂಶತೆ ಇರುವಾಗ ಏನಪ್ಪ ಅಂತಂದರೆ ಇದ್ರದ್ದು ಜೀವಾಣುಗಳು ಏನು ಸೂಕ್ಷ್ಮ ಜೀವಾಣುಗಳು ಅಂತ ಹೇಳ್ತೀವಿ, ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. So one is to two, two is to four ಈ ಥರ ಮಲ್ಟಿಪ್ಲೈ ಆಗೋದ್ರಿಂದ ಸೊ ಇಡೀ ನಿಮ್ಮ ಬೌಂಡ್ರಿನ ಕವರ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ಪಿ ಹೆಚ್ ಬ್ಯಾಲೆನ್ಸ್ಡ್ ಇದೆ. ಮತ್ತು ನಿಮಗೆ ಭೂಮಿನ ಈ ಇದರದ್ದು ರಿಸಲ್ಟ್ ನೀವು ಯಾವ ಥರ ನೋಡ್ಬೋದು, ಈಗ ನಾವು ಹೇಳ್ತಿರೋದು ಸತ್ಯನ ಸುಳ್ಳು ಅನ್ನೋದಕ್ಕೆ ನೀವೇ ನಿಮ್ಮ ಮನೆಯಲ್ಲಿ ಪರೀಕ್ಷೆ ಮಾಡ್ಕೊಳ್ಬೇಕಾಗಿರೋಂಥದ್ದು ಹೇಗಪ್ಪ ಅಂತಂದರೆ, ಒಂದು ಲೀಟ್ರ್ ನೀರಿಗೆ ಐದು ಎಮ್ ಎಲ್. ಸೊ ಈ ಪ್ರೀಮಿಯಮ್ ಏನು ಬರುತ್ತೆ, ಸೊ ಐದು ಎಮ್ ಎಲ್ನ ಮಿಕ್ಸ್ ಮಾಡಿ ನಾವು ಒಂದು ಬೋರ್ವೆಲ್ ತೆಗೆಸ್ತೀವಿ ಅಂತ ಇಟ್ಕೊಳ್ಳಿ. ಈಗ ನಾವು ಎಲ್ಲ ಸಣ್ಣ ಸರ್ವಸಾಮಾನ್ಯ ಜಮೀನಿರುವಾಗ ನಾವು ಬೋರ್ ತೆಗ್ಸೇ ತೆಗೆಸ್ತೀವಿ. ಅದರಲ್ಲಿ ಡೆಡ್ ಸಾಯಿಲ್ ಅಂತ ಬರುತ್ತೆ, ಈಗ ರಂಗೋಲಿ ಪುಡಿ ಥರ ಒಂದು ಪೌಡ್ರ್ ಫಾರ್ಮ್ ಆಗಿ ಬರುತ್ತೆ. ಸೊ ಅದರಲ್ಲಿ ಅದನ್ನು ನೀವು ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್ ಪ್ರೀಮಿಯಮ್ನ ಹಾಕಿ ಮಣ್ಣಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ನೆರಳಲ್ಲಿ ಇಟ್ಬಿಡ್ಬೇಕು, ನಿಮ್ಮ ಮನೆ ನೆರಳಲ್ಲಿ. ಸೊ ಒಂದು ಐವತ್ತರಿಂದ ಅರವತ್ತು ದಿನ ನೀವು ಅದನ್ನು ಇಟ್ಟರೆ ಅದ್ರ ರಿಸಲ್ಟ್ನ ನೀವೇ ಹೇಳ್ತೀರ. ಯಾಕೆಂದರೆ ಇದು ಪ್ರಾಕ್ಟಿಕಲ್ಲಾಗಿ ನೀವೇ ನಿಮ್ಮ ಮನೇಲಿ ಮಾಡ್ಕೊಳ್ಳೋಂಥದ್ದು. ಯಾಕೆಂದರೆ ನಾವು ಈಗ ಲ್ಯಾಬಲ್ಲಿ ಟೆಸ್ಟಾಗೇ ಬಂದಿರೋದು. ಇವತ್ತು ಈಗ ಏನು ಈ ಕಂಪ್ನಿನಲ್ಲಿ ಎಪ್ಪತ್ತೇಳು ಜನ ಸೈಂಟಿಸ್ಟ್ಗಳಿದ್ದಾರೆ. ಸೊ ಪ್ರತಿಯೊಂದು ಪ್ರಾಡಕ್ಟ್ನು ನಿಮಗೆ ಚೆಕ್ಕಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಓರಿಯೆಂಟೆಡಲ್ಲೇ ಬರ್ತಿರೋಂಥದ್ದು. ಸೊ ಕೆಲವು ಓನ್ ಮ್ಯಾನುಫ್ಯಾಕ್ಚರ್ಡ್ ಯೂನಿಟ್ ಇದೆ, ಓಕೆನಾ, ಕಂಪನಿದು. ಮತ್ತು ಪ್ರತಿಯೊಂದು ಬಾಟಲ್ ಸಮೇತ ಕಂಪ್ನಿಯಿಂದ ತಯಾರಾಗೇ ಬರ್ತಿರೋಂಥದ್ದು. ಹಾಗೂ ಈ ನಮ್ಮ ಕಂಪ್ನಿಯಲ್ಲಿ ಬಾಟ್ಲು ಸಹ ಗೊಬ್ಬರ ಆಗ್ತದೆ. ಈ ಕ್ಯಾಪ್ನ ಮುಚ್ಚಳನ ಬಿಚ್ಚಿಟ್ಟು ನೀವು ಮಣ್ಣಿಗೆ ಹೂತಿಟ್ರೆ ಮೂರು ತಿಂಗಳಲ್ಲಿ ಬಾಟ್ಲು ಸಹ ಗೊಬ್ಬರ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಮಾಡ್ತಿರೋಂಥದ್ದು ಜನ್ಮಭೂಮಿ ಉಳಿಸಿ ಅಭಿಯಾನ ಅಂತೇಳಿ. ಸೊ ಈ ಪ್ರೀಮಿಯಮಲ್ಲಿ ನಿಮಗೆ ಮಣ್ಣನ್ನು ಫುಲ್ಲು ಸ್ಮೂತ್ ಮಾಡುತ್ತೆ, ಮೃದು ಮಾಡುತ್ತೆ, ಮತ್ತು ಎರೆಹುಳುಗಳು ಉತ್ಪತ್ತಿ ಆಗುತ್ತೆ. ಎರೆಹುಳುಗಳು ಉತ್ಪತ್ತಿ ಆದರೆ ನಿಮ್ಮ ಭೂಮಿನಲ್ಲಿ ತುಂಬ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ಅಂದರೆ ಈಗೇನು ಗೊತ್ತಿರ್ಬೋದು ನಿಮ್ಗೆ, ಎರೆಹುಳನ ನಾವು ರೈತನ ಮಿತ್ರ ಅಂತ ಕರಿತೀವಿ. ಸೊ ಇವತ್ತು ರೈತನ ಮಿತ್ರರ ಸ್ಥಿತಿ ಹೇಗಾಗಿದೆ ಅಂತಂದರೆ, ಸೊ ಭೂಮಿನಲ್ಲಿ ಹುಡುಕೋತೀನಿ ಅಂತಂದರೂ ಎರೆಹುಳುಗಳಿಲ್ಲ. ಸೊ ನಿಮಗೆ ಎರೆಹುಳುಗಳು ಏನು ಕೆಲಸ ಮಾಡುತ್ತೆ ಅಂತಂದರೆ, ಬೆಳಗ್ಗೆ ಸಂಜೆ ನಿಮಗೆ ಬೆಳೆಯಿಂದ ಅದು ಟ್ವೆಂಟಿ ಫೋರ್ ಅವರ್ಸು ನಿಮ್ಮ ಭೂಮಿನ ಮೇಲೆ ಕೆಳಗಡೆ ಓಡಾಡುತ್ತೆ. ಸೊ ಅದ್ರದ್ದು ಗೊಬ್ಬರ ಇರ್ಬೋದು, ಸೊ ಮಣ್ಣನ್ನು ರಂಧ್ರಗಳು ಮಾಡುತ್ತೆ, ಮಣ್ಣಲ್ಲಿ ನೀರು ಚೆನ್ನಾಗಿ ಇಂಗುತ್ತೆ. ಸೊ ನಾಲ್ಕು ಅಡಿ, ಸೊ ಅದು ನಾಲ್ಕು ಅಡಿ ಮಣ್ಣಲ್ಲಿ ಆಚೆ ಈಚೆ ಬರೋದ್ರಿಂದ, ಓಡಾಡೋದ್ರಿಂದ ಸೊ ನಿಮ್ಮ ಮಣ್ಣು ಮೃದು ಆಗುತ್ತೆ, ಸ್ಮೂತ್ ಆಗುತ್ತೆ, ಮತ್ತು ರಂಧ್ರಗಳಾಗುತ್ತೆ. ಚೆನ್ನಾಗಿ ಬೇರು ಹೊಡೆಯೋದಕ್ಕಿರ್ಬೋದು, ಈಗ ಏನು ಮಳೆ ನೀರಿರ್ಬೋದು, ಇಲ್ಲ ನೀವು ಬೋರ್ ನೀರಿರ್ಬೋದು, ಏನೇ ಕೊಟ್ರು ಸೊ ನೀ ಸಲೀಸಾಗಿ ಒಳಗಡೆ ಹೋಗುತ್ತೆ. ಈಗೇನು ನಾವು ಟ್ಯಾಕ್ಟ್ರು ಈಗ ಫ್ಲೋವಿಂಗಲ್ಲಿರ್ಬೋದು, ಏನು ಸಮಸ್ಯೆ ಆಗಿದೆ, ಮಣ್ಣು ತುಂಬ ಹಾರ್ಡ್ ಆಗ್ತಾ ಬರ್ತಾಯಿದೆ. ಸೊ ಇವತ್ತೇನು ನಾವು ಡಿ ಎ ಪಿ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಏನೋ ಒಂದು ಕೆಮಿಕಲ್ ಮಾಡೋದ್ರಲ್ಲಿ ನಾವು ಯೂಸ್ ಮಾಡೋದ್ರಲ್ಲಿ ಏನಪ್ಪ ಅಂದರೆ ಡಯಾಮೋನಿಯಾ ಅಂತಂದರೆ ಉಪ್ಪನ್ನು ಬಳಸ್ತಾರೆ, ಗಟ್ಟಿಯಾಗಲಿಕ್ಕೆ ಉಪ್ಪನ್ನು ಬಳಸ್ತಾರೆ. ಜೊತೆಗೆ ಇವತ್ತು ನಾವೇನು ಹಂತದಲ್ಲಂದರೆ ಪ್ರತಿಯೊಂದಕ್ಕೂ ತಂತ್ರಜ್ಞಾನ, ಈಗ ತಂತ್ರಜ್ಞಾನ ಬೇಕೇ ಬೇಕು. ಅಂದರೆ ರೈತರುಗಳು ಸಿಗ್ತಿಲ್ಲ, ಅಂದರೆ ವ್ಯವಸಾಯಕ್ಕೆ ಕೂಲಿಯವರು ಸಿಗ್ತಿಲ್ಲ. ಹಾಗಾಗಿ ಇವತ್ತು ತಂತ್ರಜ್ಞಾನ ನಾವು ಬಳಸ್ಕೊಂಡೇ ಮಾಡಬೇಕಾಗಿದೆ. ಅಂಥದ್ರಲ್ಲಿ ಇವಾಗ ಏನು ಟ್ಯಾಕ್ಟ್ರ್ ಇರ್ಬೋದು, ಈಗ ಕೆಲಸ ಮಾಡಲಿಕ್ಕೆ ಅದು ಮಣ್ಣನ್ನು ಹಾರ್ಡ್ ಮಾಡುತ್ತೆ, ಅಂದರೆ ಗಟ್ಟಿ ಮಾಡುತ್ತೆ. ಸೊ ತುಂಬ ವೆಯ್ಟ್ ಇರೋದ್ರಿಂದ ಅದು ಟೈರು ಅಂತೂ ನಿಮಗೆ ಮಣ್ಣು ಹಾರ್ಡ್ ಆಗುತ್ತೆ. ಜೊತೆಗೆ ನಾವೇನು ಗೊಬ್ಬರ, ಕೆಮಿಕಲ್ ಗೊಬ್ಬರ ಹಾಕ್ತಿದ್ದೀವೋ ಅದು ಉಪ್ಪಿನಲ್ಲಿ ನಿಮಗೆ ಅದನ್ನು ಗಟ್ಟಿ ಮಾಡುತ್ತೆ. ಏನು ಡಿ ಎ ಪಿ ಇರ್ಬೋದು, ಪೊಟ್ಯಾ, ಏನು ಪ್ರತಿಯೊಂದು ಎಲ್ಲ ಕೆಮಿಕಲ್ ಫಾರ್ಮೇಷನಿಗೆ ನಿಮಗೆ ಗಟ್ಟಿಯಾಗಲಿಕ್ಕೆ ಉಪ್ಪನ್ನು ಬಳಸ್ತಾರೆ, ಡೈಅಮೋನಿಯಂ ಅಂತ ಹೇಳ್ತೀವಿ. ಸೊ ಆ ಉಪ್ಪು ನಿಮ್ಮ ಮಣ್ಣಿಗೆ ಬಿದ್ದಾಗ ಸೊ ಮಣ್ಣು ಹಾರ್ಡ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ಈ ಪ್ರೀಮಿಯಮ್ಮು ತುಂಬ ಮೃದು ಮಾಡುತ್ತೆ. ಮತ್ತು ಏನು ಕರಗದ ಗಂಧಕಗಳು ಅಂತೇಳಿ, ಅಂದರೆ ಸ್ಟೋರೇಜ್, ನಾವು ಇಷ್ಟು ವರ್ಷದಿಂದ ಅದು ತಿಂತಾ ಇದೆಯೋ ಬಿಡ್ತಿದೆಯೋ, ಮಣ್ಣಿಗೆ ಅಸಿಡಿಟಿ ಆಗಿದೆಯೋ, ಈಗ ನಮ್ಮ ದೇಹಕ್ಕೆ ನಮ್ಮ ಗ್ಯಾಸ್ಟ್ರಿಕ್ ಆದರೆ, ಫ್ಯಾಟ್ ಆದರೆ, ಸೊ ಯಾವ ಥರ ನಮಗೆ ಅನ್ಈಸಿ ಫೀಸ್ ಫೀಲ್ ಆಗುತ್ತೋ ಅದೇ ಥರ ಮಣ್ಣಿಗೂ ಸಹ ಈಗ ನಲ್ವತ್ತು ವರ್ಷದಿಂದ ಒಂದೇ ಸಮನ ಒಂದು ಸತತವಾಗಿ ನಾವು ಕೆಮಿಕಲ್ನ ಬಳಸ್ತಿರೋದ್ರಿಂದ ಮಣ್ಣಲ್ಲೂ ಸಹ ಅಸಿಡಿಟಿ ಫಾರ್ಮೇಷನ್ ಆಗಿರುತ್ತೆ, ಅಂದರೆ ಕರಗದ ಗಂಧಕಗಳು ಅಂತೇಳಿ ಸ್ಟೋರೇಜ್ ಆಗಿರುತ್ತೆ. ಸೊ ಮೇಯ್ನ್ಲಿ ಅದು ಹೋಗಬೇಕು, ಅದನ್ನು ತಿನ್ನಬೇಕು. ಈಗೇನು ಜೀವಾಣುಗಳು ಏನು ಐವತ್ತು ಥರದ ಜೀವಾಣುಗಳು ಅಂತ ಹೇಳಿದ್ವು, ಆ ಜೀವಾಣುಗಳು ಅದನ್ನು ತಿಂದು ಸೊ ಮಣ್ಣನ್ನು ಫ್ರೀ ಮಾಡಿಕೊಡುತ್ತೆ. ಜೀವಾಣುಗಳು ಫ್ರೀ ಮಾಡಿಕೊಟ್ಟಾಗ ಬೇರಿಗೆ ಬೇಕಾಗಿರೋಂಥ ಪೋಷಕಾಂಶಗಳನ್ನ ಒದಗಿಸ್ಕೊಡೋದ್ರಲ್ಲಿ ತುಂಬ ಮೊದಲನೇ ಕೆಲಸಗಳನ್ನ ಸೊ ಮಾಡುತ್ತೆ. ಸೊ ಹಾಗಾಗಿ ನೀವು ಪ್ರೀಮಿಯಮ್ನ ಅತ್ಯವಶ್ಯಕತೆ ಅವಶ್ಯಕವಾಗಿ ಬಳಸಬೇಕಾಗಿದೆ. ಇವತ್ತು ಮಣ್ಣಿಗೆ ಈಗ ನಾವು ಹೇಳೋದು ಕೆಮಿಕಲ್ ನೀವು ಬಳಸ್ತಿದ್ದೀರಾ, ಏನು ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು, ಪ್ರತಿಯೊಂದಕ್ಕೂ ನೀವು ಮಣ್ಣಿಗೆ ಮರಳಿಗೆ ಮಿಕ್ಸ್ ಮಾಡಿ ಎರಚ್ಬೋದು. ಒಂದು ಎಕರೆಗೆ ಒಂದು ಬಾಟ್ಲು ಸಾಕಾಗುತ್ತೆ. ಎರಚಿದ್ರೆ ಸಾಕು, ನಿಮ್ಮ ಮಣ್ಣು ತುಂಬ ಚೆನ್ನಾಗಿ ಎರೆಹುಳುಗಳು ಉತ್ಪತ್ತಿ ಆಗೋದಿರ್ಬೋದು, ಕರಗ ಏನು ಕರಗದ ಗಂಧಕಗಳು ಅಂತ ಹೇಳಿದ್ನಲ್ಲ ಅದೆಲ್ಲ ನಿಮಗೆ ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ಇದನ್ನು ಯೂಸ್ ಮಾಡಿ ಒಂದು ಎರಡು ಮೂರು ತಿಂಗಳಾದಮೇಲೆ ಸೊ ನೀವು ಕನ್ ಕಂಟಿನ್ಯೂಸ್ ಆಗಿ ನೀವು ನಮ್ಮ ಪ್ರಾಡಕ್ಟ್ಗಳನ್ನ ಬಳಸ್ತಾ ಬಂತು ಅಂತಂದರೆ ನಿಮ್ಮ ಭೂಮಿನಲ್ಲಿ ಆಟೋಮೆಟಿಕ್ಲಿ ಯಥೇಚ್ಛವಾಗಿ ಎರೆಹುಳುಗಳು ಬರೋದ್ರಲ್ಲಿ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಅದಾದಮೇಲೆ ಸೊ ನಮ್ಮದು ಡಿ ಎ ಪಿ ಇದೆ. ಸೊ ಸಾಯಿಲಿಗೆ ಮಣ್ಣಿಗೆ ಸೇರಿಸೋಂಥದ್ದು ಮೊದಲೇ ಸ್ಟಾರ್ಟಿಂಗಲ್ಲೇ ನಾವು ಶುಂಠಿ ಆಗಿರ್ಬೋದು ಪ್ರತಿಯೊಂದಕ್ಕೂ ಸಾಯಿಲ್ ಅಪ್ಲಿಕೇಶನ್ ಮಾಡುವಾಗ ನಾವು ಪ್ರೋಮ್ ಪೊಟ್ಯಾಶ ಪ್ರೋಮ್ ಫಾಸ್ಫೇಟ್ ರಿಚ್ ಆರ್ಗ್ಯಾನಿಕ್ ಮೆನ್ಯೂರ್ ಅಂತ ಹೇಳ್ತೀವಿ. ಸೊ ಆ ಪ್ರೋಮ್ನ ಕೊಡ್ತೀವಿ. ಸೊ ಅದರಲ್ಲಿ ಏನಪ್ಪ ಅಂತಂದರೆ ನಿಮಗೆ ಬೆಸ್ಟ್ ರಿಸಲ್ಟ್ ಇದೆ. ಅಂದರೆ ಈಗ ಫಾಸ್ಫರಸ್ ಅದರಲ್ಲಿ ಏಯ್ಟ್ ಪರ್ಸೆಂಟ್ ಇದೆ. ಸೊ ಕಂಪ್ನಿ ಯಾಕಂದರೆ ನಾವು ಅನಲೈಸು ನಮ್ಮ ಗೌರ್ಮೆಂಟ್ ಲ್ಯಾಬಲ್ಲಿ ಅನಲೈಸು ಸಹ ಮಾಡಿಸಿದ್ದೀವಿ. ಸೊ ನಿಮಗೆ ಅದ್ರ ಜೊತೆಗೆ ನಿಕ್ಕಲ್, ಕೋಬಾಲ್ಟು, ಮ್ಯಾಗ್ನೀಸಮ್ಮು ನೀವು ಪ್ರತಿಯೊಂದು ಇದೆ, ಮತ್ತು ಜಿಂಕ್ ಇದೆ, ಮತ್ತು ಸಾವಯವ ಕಾರ್ಬನ್ ಏನು ಕಾರ್ಬನ್ ಅಂತ ಹೇಳ್ತೀವಿ ಅದು ಟೂ ಪರ್ಸೆಂಟ್ ಆ್ಯಡೆಡ್ ಇದೆ. ಸೊ ಮತ್ತು ಜಿಂಕ್ ಅಂದರೆ ಡಿಬ್ಬೆ ಬೇವಿನ ಕೇಕ್ ಅಂತ ಏನು ಹೇಳ್ತೀವಿ ಅದರದ್ದು ಕೋಟೆಡ್ ಇರೋದ್ರಿಂದ ಸೊ ಈ ಗೊಬ್ಬರ ತ್ರೀ ಲೇಯರ್ ಕೆಲಸ ಮಾಡುತ್ತೆ. ನಿಮಗೆ ನಾಲ್ಕು ತಿಂಗಳು ಮಣ್ಣಲ್ಲಿ ಕೆಲಸ ಮಾಡೋದ್ರಿಂದ ಲಾಂಗ್ ಟರ್ಮ್ ಅಂದರೆ ಪ್ರತಿದಿನ ಗಿಡಕ್ಕೆ ಫುಡ್ಡು ಸಪ್ಲೈ ಆಗಲಿಕ್ಕೆ ಕೆಲಸ ಮಾಡಿಕೊಡುತ್ತೆ. ಈಗೇನು ಲಾಂಗ್ ಟರ್ಮ್ ಕ್ರಾಪ್ಸ್ ಅಂತ ಏನು ಹೇಳ್ತೀವಿ ಅಂತಂದರೆ ಇವಾಗ ಅಡಿಕೆ ಇರ್ಬೋದು, ಮತ್ತು ಬಾಳೆ ಇರ್ಬೋದು, ಮತ್ತು ಕಾಫಿ ಇರ್ಬೋದು, ಇವೆಲ್ಲ ಲಾಂಗ್ ಟರ್ಮ್ ಕ್ರಾಪ್ಸ್ ಅಂದರೆ ವರ್ಷಕ್ಕೆ ಒಂದು ವರ್ಷದ ಆದಾಯವು. ಅವಕ್ಕೆಲ್ಲ ನಿಮಗೆ ಪ್ರತಿದಿನ ಫುಡ್ ಬೇಕು. ಈಗ ತರಕಾರಿಗಳಿಗಾದರೆ ಸೊ ಎರಡರಿಂದ ಮೂರು ತಿಂಗಳಿಗೆ ಅದು ಫುಲ್ ಕಟಾವಾಗುತ್ತೆ. ಸೊ ಇವತ್ತು ಅಡಿಕೆ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಲಾಂಗ್ ಟರ್ಮ್ ಕ್ರಾಪ್ ಇರೋದ್ರಿಂದ ತೆಂಗಾಗಿರ್ಬೋದು, ಪ್ರತಿದಿನ ಫುಡ್ ಕೇಳೋದ್ರಿಂದ ಇದನ್ನು ಅಪ್ಲೈ ಮಾಡ್ತು ಅಂದರೆ ಏನು ಡಿ ಎ ಪಿ ಇದೆ, ಪೊಟ್ಯಾಶ್ ಇದೆ, ಭೂಮಿ ಪವರ್ ಇದೆ, ಪ್ರೀಮಿಯಮ್ ಇದೆ, ಅದ್ರ ಜೊತೆಗೆ ಲಘು ಪೋಷಕಾಂಶಗಳು ಜಿಂಕ್ ಅಂತ ಬರುತ್ತೆ, ಮತ್ತು ಕ್ಯಾಲ್ಶಿಯಂ ನೈಟ್ರೇಟ್ ಅಂತ ಬರುತ್ತೆ. ಸೊ ಇದನ್ನು ಮಿಕ್ಸಿಂಗ್ ಮಾಡಿ ಅಡಿಕೆಗೆಲ್ಲ ನಾವು ಎರಡರಿಂದ ಎರಡೂವರೆ ಕೆ ಜಿ ಕೊಡ್ತೀವಿ. ಅಡಿಕೆಗಾದರೆ ಮಿಕ್ಸಿಂಗ್ ಮಾಡಿ ಅರ್ಧ ಕೆ ಜಿನ ಕೊಡ್ತೀವಿ, ಕಾಲು ಕಾಲು ಕೆ ಜಿ ಆ ಕಡೆ ಈ ಕಡೆ ಕೊಡೋದ್ರಿಂದ ಸೊ ಫಲವತ್ತತೆ ಹೆಚ್ಚಾಗುತ್ತೆ. ಮತ್ತು ಅಡಿಕೆಯಲ್ಲಿ ಮತ್ತು ತೆಂಗಲ್ಲಿ ನಿಮಗೆ ಇಳುವರಿ ತುಂಬ ಚೆನ್ನಾಗಿ ಹೆಚ್ಚಾಗುತ್ತೆ. ಸೊ ಮೊದಲನೇದಾಗಿ ಮತ್ತು ಕಾಫಿನಲ್ಲೂ ಅಷ್ಟೇ, ಈಗ ಜಿಂಕು ಮತ್ತು ಕ್ಯಾಲ್ಶಿಯಂ ನೈಟ್ರೇಟ್ನ ನಾವು ಆದಷ್ಟು ವರ್ಷಕ್ಕೆ ಒನ್ ಟೈಮ್ ಆದರೂ ನಾವು ಭೂಮಿಗೆ ಕೊಡಬೇಕು. ಸೊ ಇಂಥ ಬೆಳೆ ಅಂತಲ್ಲ, ಪ್ರತಿಯೊಂದು ಬೆಳೆಗೂ ಜಿಂಕು ಮತ್ತು ಏನು ಕ್ಯಾಲ್ಶಿಯಂ ಅಂತ ಏನು ಬರುತ್ತೆ ಅದನ್ನು ವರ್ಷಕ್ಕೆ ಒನ್ ಟ್ರಿಪ್ ಆದರೂ ನಾವು ಭೂಮಿಗೆ ಕೊಟ್ಟಾಗ ನಮ್ಮ ಭೂಮಿನಲ್ಲಿ ಜಿಂಕು ಮತ್ತು ಕ್ಯಾಲ್ಶಿಯಮ್ನ ಕೊರತೆ ಕಡಿಮೆ ಆಗುತ್ತೆ. ಈ ಜಿಂಕ್ ಕ್ಯಾಲ್ಶಿಯಮ್ಮಿಂದ ಏನಪ್ಪ ಬೆನಿಫಿಟ್ಸ್ ಅಂತಂದರೆ ಹರಳು ಡ್ರಾಪಿಂಗ್ಸ್ ಆಗಲ್ಲ, ಉದುರಲ್ಲ.
ಸೊ ಇದನ್ನು ನಾವು ಸಪ್ಲೈ ಮಾಡ್ತೀವಿ ಮಾಡಿದ್ರೆ ಸೊ ನಿಮಗೆ ಡ್ರಾಪಿಂಗ್ಸ್ಗಳು ಆದಷ್ಟು ಕಡಿಮೆ ಆಗುತ್ತೆ. ಸೊ ಹಂಗಾಗಿ ನೆಕ್ಸ್ಟು ನಾವು ಇದೇ ಥರದಲ್ಲಿ ತುಂಬ ವೀಡಿಯೋಗಳು ಇನ್ನೂ ಬರೋದಿದೆ. ಅಂದರೆ ಈಗ ಹಂತ ಹಂತವಾಗಿ ನಾವು ಮಾಡ್ತಾ ಬರ್ತಾಯಿದ್ದೀವಿ. ಈಗ ಇವತ್ತು ನಾನು ಮಣ್ಣಿನ ಬಗ್ಗೆ ನಿಮಗೆ ವಿಚಾರನ ತಿಳಿಸ್ಲಿಕ್ಕೆ ನಾನು ಬಯಸಿದ್ದೆ. ಹಾಗಾಗಿ ಇವತ್ತು ಮಣ್ಣಿಗೆ ರೆಡಿ ಮಾಡ್ಕೊಳ್ಳಿಕ್ಕೆ ಏನೇನು ಬೇಕು, ಸೊ ಯಾವ ರೀತಿ ಹಂತ ಹಂತವಾಗಿ ರೆಡಿ ಮಾಡ್ಕೊಳ್ಬೇಕು, ಮಣ್ಣಿಗೆ ಹೇಗೆ ನಮ್ಮ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ಯೂಸ್ ಮಾಡಬೇಕು, ಸೊ ಇದ್ರ ಬಗ್ಗೆ ನಿಮಗೆ ಮಾಹಿತಿನ ನಾನು ಕೊಟ್ಟಿದ್ದೀನಿ. ಇದಕ್ಕಿಂತ ಹೆಚ್ಚು ಮಾಹಿತಿಗಳನ್ನ ನೀವು ತಿಳ್ಕೊಬೇಕು ಅಂತಂದರೆ ಏನು Yashwanth urs Green Planet channel ಇದೆ, ಅದನ್ನು ಸಬ್ಸ್ಕ್ರೈಬ್ ಆಗಿ, ಸೊ ಆದಷ್ಟು ಶೇರ್ ಮಾಡಿ, ತುಂಬ ರೈತರುಗಳಿಗೆ ಇದು ತಲುಪೋ ಥರ ಆಗಲಿ. ಇನ್ನಷ್ಟು ಪ್ರಾಡಕ್ಟ್ಗಳಿದೆ, ಹಂತ ಹಂತವಾಗಿ ಡೆವಲಪ್ಮೆಂಟಿಗಿರ್ಬೋದು, ಬ ಫ್ಲವರಿಂಗ್ ಸ್ಟೇಜಿಗಿರ್ಬೋದು, ಫಂಗಿಸೈಡ್ ಇರ್ಬೋದು, ಪೆಸ್ಟಿಸೈಡ್ ಇರ್ಬೋದು, ಪ್ರತಿಯೊಂದು ಪ್ರಾಡಕ್ಟು ನಮ್ಮಲ್ಲಿದೆ. ಸೊ ಹಂತ ಹಂತವಾಗಿ ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ಹೀಗೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಇಲ್ಲ ಕಮೆಂಟ್ಸ್ ಬಾಕ್ಸಲ್ಲಿ ನಿಮ್ಮ ಡೌಟ್ಸ್ಗಳಿಗೆ ಕಮೆಂಟ್ ಮಾಡಿ. ಸೊ ಎಲ್ಲ ವಿಚಾರಗಳನ್ನ ನಾನು ನಿಮಗೆ ಹೇಳ್ತೀನಿ. ಕಾ ನಂಬರ್ ಇರುತ್ತೆ, ಫೋನ್ ನಂಬರ್, ಕಾಲ್ ಮಾಡಿ. ಎಲ್ಲ ಬೆಳೆಗಳಿಗೂ ನಮ್ಮ ಹತ್ರ ಸೊಲ್ಯೂಷನ್ಸ್ ಇದೆ, ಸಮಸ್ಯೆಗಳು ಪ್ರತಿ ಸಮಸ್ಯೆಗಳಿಗೂ ನಮ್ಮ ಹತ್ರ ಸೊಲ್ಯೂಷನ್ಸ್ ಇದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.